ವೃಶ್ಚಿಕ ರಾಶಿ ವರ್ಷ ಭವಿಷ್ಯ 2025. ಆರೋಗ್ಯದ ದೃಷ್ಟಿಕೋನದಿಂದ 2025 ವೃಶ್ಚಿಕ ರಾಶಿಯವರಿಗೆ ಮಿಶ್ರಿತ ಫಲ ನೀಡಬಹುದು. ವರ್ಷದ ಆರಂಭದ ತಿಂಗಳುಗಳಲ್ಲಿ ವಿಶೇಷವಾಗಿ ಮಾರ್ಚ್ ವರೆಗೆ ಶನಿಯು ನಾಲ್ಕನೇ ಮನೆಯಲ್ಲಿ ಸಾಗುವುದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇದು ಒಟ್ಟಾರೆ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ರಕ್ತದೊತ್ತಡಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಸೊಂಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ಮೆದುಳು ಅಥವಾ ತಲೆನೋವಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಆದ್ದರಿಂದ ಜನವರಿಯಿಂದ ಮಾರ್ಚ್ ವರೆಗೆ ತಮ್ಮ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಕಾಳಜಿ ಮಾಡಲೇಬೇಕು. ಮಾರ್ಚ್ ನಂತರ ರಾಹು ನಾಲ್ಕನೇ ಮನೆಗೆ ಸಾಗುತ್ತಾನೆ. ಇದು ಎದೆಗೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನು ಉಂಟುಮಾಡಬಹುದು. ಮಾರ್ಚ್ ನಂತರದ ಅವಧಿಯು ನಿಮ್ಮನ್ನು ಆರೋಗ್ಯವಾಗಿಡಲು ಮತ್ತು ಹಿಂದಿನ ಕಾಯಿಲೆಗಳನ್ನು ಗುಣಪಡಿಸಲು ಸಹಕಾರಿಯಾಗಿದೆ. ಮಾರ್ಚ್ ನಂತರ ಶನಿಯ ಸಂಚಾರವು ಬೇರೆ ಸಮಸ್ಯೆಯ ಜೊತೆಗೆ ಜಠರಗರುಳಿನ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಇದರರ್ಥ ಕೆಲವು ದೀರ್ಘಕಾಲಿಕ ಸಮಸ್ಯೆಗಳನ್ನು ಗುಣಪಡಿಸಿದರೂ ಸಹ ಹೊಸ ಕಾಯಿಲೆಗಳು ಕಾಣಿಸಿಕೊಳ್ಳಬಹುದು. ಆರೋಗ್ಯದ ದೃಷ್ಟಿಕೋನದಿಂದ 2025 ಮಿಶ್ರ ಫಲ ನೀಡುತ್ತದೆ. ಆದ್ದರಿಂದ ಈ ವರ್ಷ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಇತರ ಸಮಸ್ಯೆಗಳ ನಡುವೆ ಹೊಟ್ಟೆ, ತಲೆನೋವು, ಬೆನ್ನು ಅಥವಾ ಎದೆ ನೋವು ಇರುವವರು ಈ ಬಗ್ಗೆ ನಿರ್ದಿಷ್ಟವಾಗಿ ಗಮನ ಹರಿಸಬೇಕು. ಶಿಕ್ಷಣದ ವಿಷಯದಲ್ಲಿ 2025 ವೃಶ್ಚಿಕ ರಾಶಿಯವರಿಗೆ ಸಾಧಾರಣ ಫಲಿತಾಂಶಗಳನ್ನು ನೀಡುತ್ತಿದೆ. ಈ ವರ್ಷ ನಿಮ್ಮ 4 ಮತ್ತು 5ನೇ ಮನೆಗಳ ಮೇಲೆ ಶನಿ ಮತ್ತು ರಾಹು ಇನ್ನೂ ಪ್ರಭಾವ ಬೀರುತ್ತಾರೆ. ಸ್ವಾಭಾವಿಕವಾಗಿ ಈ ರೀತಿಯ ಪರಿಸ್ಥಿತಿಯಲ್ಲಿ ನಿಮ್ಮ ವಿಷಯದ ಮೇಲೆ ಸರಿಯಾದ ಮಟ್ಟದ ಗಮನವನ್ನು ಇಟ್ಟುಕೊಳ್ಳುವುದು ಸವಾಲಿನ ಸಂಗತಿಯಾಗಿದೆ. ತಮ್ಮ ವಿದ್ಯಾಭ್ಯಾಸವನ್ನು ಗಂಭೀರವಾಗಿ ತೆಗೆದುಕೊಳ್ಳದ ವಿದ್ಯಾರ್ಥಿಗಳಿಗೆ ಈ ಸಮಯ ಸವಾಲುಗಳನ್ನು ತರಬಹುದು. ಮೇ 15ರ ಒಳಗೆ ಗುರುವಿನ ಸಂಕ್ರಮಣವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡಲಿದೆ. ಸಂಶೋಧನಾ ವಿದ್ಯಾರ್ಥಿಗಳು ಗುರುವಿನ ಅನುಗ್ರಹದಿಂದ ಪ್ರಯೋಜನ ಪಡೆಯುತ್ತಾರೆ. ಆದರೆ ಇತರ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಶಿಕ್ಷಣದ ದೃಷ್ಟಿಯಿಂದ ಈ ವರ್ಷ ಸ್ವಲ್ಪ ದುರ್ಬಲವಾಗಿದೆ. ವ್ಯಾಪಾರ 2025 ವರ್ಷವು ವೃಶ್ಚಿಕ ರಾಶಿಯವರಿಗೆ ವೃತ್ತಿಪರ ಕ್ಷೇತ್ರದಲ್ಲಿ ಮಿಶ್ರ ಅದೃಷ್ಟವನ್ನು ತರಬಹುದು. ಗುರುವು ಏಳನೇ ಮನೆಯಲ್ಲಿದ್ದಾಗ ಇದು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ವ್ಯವಹಾರದ ಮೇಲೆ ಹೆಚ್ಚು ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಪರಿಣಾಮವಾಗಿ ಈ ಸಮಯದ ಚೌಕಟ್ಟು ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲು ಅಥವಾ ವ್ಯಾಪಾರ ಪ್ರಯೋಗಗಳನ್ನು ಮಾಡಲು ಅನುಕೂಲಕರವಾಗಿರುತ್ತದೆ. ಏನೇ ಹೊಸ ಪ್ರಯೋಗಗಳನ್ನು ಮಾಡಬೇಕಿದ್ದರೂ ಈ ಅವಧಿಯಲ್ಲಿ ಮಾಡಿದರೆ ಉತ್ತಮ. ಮೇ 15ರ ನಂತರ ಗುರುವು ಎಂಟನೇ ಮನೆಯಲ್ಲಿ ಸಾಗುತ್ತಾನೆ. ರಾಹು ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡಲಿದ್ದಾನೆ. 10ನೇ ಮನೆಯಲ್ಲಿ ಕೇತು ಸಂಚಾರ ಮಾಡಲಿದ್ದಾನೆ. ಹೊಸ ವ್ಯವಹಾರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಒಳ್ಳೆಯ ಸಮಯವಲ್ಲ ಎಂದರ್ಥ. ಏನು ನಡೆಯುತ್ತಿದೆಯೋ ಅದನ್ನು ಕಾಪಾಡಿಕೊಳ್ಳಿ. ನಿಮ್ಮ ಕ್ಷೇತ್ರದ ಹಿರಿಯ ಜನರನ್ನು ಸಂಪರ್ಕಿಸುವ ಅವಶ್ಯಕತೆಯೂ ಇರುತ್ತದೆ.
ಅಂತಹ ವ್ಯಕ್ತಿಯೊಂದಿಗೆ ನೀವು ಸಂಪರ್ಕದಲ್ಲಿದ್ದರೆ ಅವರೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಿ. ಏಕೆಂದರೆ ಅವರ ಕಡೆಯಿಂದ ಉತ್ತಮ ಪ್ರತಿಕ್ರಿಯೆ ಸಿಗದೇ ಹೋದರೆ ಅವರೊಂದಿಗೆ ವಾದ ಅಥವಾ ಬಂಡಾಯ ಮಾಡುವ ಬದಲು ಅವರನ್ನು ಮೆಚ್ಚಿಸುವ ಪ್ರಯತ್ನ ಮಾಡಿ. ಆಗ ಮಾತ್ರ ನಿಮ್ಮ ವ್ಯವಹಾರವನ್ನು ಮುಂದುವರಿಸಲು ನಿಮಗೆ ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಆ ವ್ಯಕ್ತಿಯು ನಿಮ್ಮನ್ನು ಬೆಂಬಲಿಸುವುದನ್ನು ನಿಲ್ಲಿಸಬಹುದು. ಅದು ನಿಮಗೆ ದುರದೃಷ್ಟಕರವಾಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ವ್ಯವಹಾರವನ್ನು ಯಶಸ್ವಿಗೊಳಿಸಲು ನೀವು ಹಿರಿಯರ ಮಾರ್ಗದರ್ಶನದಲ್ಲಿ ಹಾಗೂ ನಿಮ್ಮ ಅನುಭವದ ಪ್ರಕಾರ ಕೆಲಸ ಮಾಡುವುದನ್ನು ಮುಂದುವರಿಸಬೇಕು. ವೃತ್ತಿ. ವೃಶ್ಚಿಕ ರಾಶಿಯವರು ಈ ವರ್ಷವೂ ತಮ್ಮ ವೃತ್ತಿಜೀವನದಲ್ಲಿ ಮಿಶ್ರ ಅದೃಷ್ಟವನ್ನು ಅನುಭವಿಸುತ್ತಾರೆ. ಈ ವರ್ಷ ಆರನೇ ಮನೆಯ ಅಧಿಪತಿಯಾದ ಮಂಗಳನು ಕೆಲವೊಮ್ಮೆ ಒಳ್ಳೆಯ ಫಲಿತಾಂಶಗಳನ್ನು ನೀಡಬಹುದು ಮತ್ತು ಬೇರೆ ವಿಷಯದಲ್ಲಿ ಕಳಪೆ ಫಲಿತಾಂಶಗಳನ್ನು ನೀಡಬಹುದು. ಮಂಗಳನಿಂದ ನೀವು ಅವರೇಜ್ ರಿಸಲ್ಟ್ ನಿರೀಕ್ಷಿಸಬಹುದು. ಶನಿಯು ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಆರನೇ ಮನೆಯಲ್ಲಿರುತ್ತಾನೆ. ಹಾಗಾಗಿ ಕೆಲಸದಲ್ಲಿ ಅತೃಪ್ತಿ ಇರಬಹುದು. ಮಾರ್ಚ್ ನಂತರ ಶನಿಯು ಮೀನ ರಾಶಿಗೆ ಪ್ರವೇಶಿಸಿದಾಗ ನೀವು ನಿಮ್ಮ ಕೆಲಸದಲ್ಲಿ ತೃಪ್ತರಾಗಬಹುದು ಅಥವಾ ಹೆಚ್ಚಿನ ಮಟ್ಟಿಗೆ ಉತ್ತಮವಾಗಬಹುದು. ಮೇ 15ರ ತನಕ ಗುರುವು ಲಾಭದ ಮನೆಯನ್ನು ನೋಡುತ್ತಾನೆ ಮತ್ತು ಅನುಕೂಲಕರ ಫಲಿತಾಂಶಗಳನ್ನು ಒದಗಿಸಲು ಪ್ರಯತ್ನಿಸುತ್ತಾನೆ. ಹೀಗಾಗಿ ನೀವು ಮೇ ಮಧ್ಯದ ತನಕ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸುತ್ತೀರಿ ಎಂದು ತೋರುತ್ತದೆ. ಈ ಸಮಯದಲ್ಲಿ ನೀವು ಉದ್ಯೋಗಗಳನ್ನು ಬದಲಾಯಿಸಲು ನಿರ್ಧರಿಸಿದರೆ ಮಾರ್ಚ್ನಿಂದ ಮೇ ಮಧ್ಯದ ಅವಧಿಯು ಸಾಕಷ್ಟು ಉತ್ತಮವಾಗಿರುತ್ತದೆ. ಮೇ ಮಧ್ಯದ ನಂತರ ವಿಷಯಗಳು ಇನ್ನೂ ಸ್ವಲ್ಪ ಸವಾಲಾಗಿರಬಹುದು. ದೂರದಿಂದಲೇ ಕೆಲಸ ಮಾಡಲು ಆಯ್ಕೆ ಮಾಡುವವರು ಅಥವಾ ವಿದೇಶದಲ್ಲಿ ಕೆಲಸ ಮಾಡುತ್ತಿರುವವರು ಈ ಅವಧಿಯಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಹಣಕಾಸು. ನೀವು ಹಣದ ವ್ಯವಹಾರಗಳಲ್ಲಿ ಮಿಶ್ರ ಅದೃಷ್ಟವನ್ನು ಹೊಂದಬಹುದು ಎಂದು ಹೇಳುತ್ತದೆ. ನಿಮ್ಮ ಲಾಭದ ಮನೆಯ ಅಧಿಪತಿ ಬುಧ ವರ್ಷದ ಬಹುಪಾಲು ಧನಾತ್ಮಕ ಫಲಿತಾಂಶಗಳನ್ನು ನೀಡಲು ಪ್ರಯತ್ನಿಸುತ್ತಿದ್ದಾನೆ. ಹಾಗಾಗಿ ಯಾವುದೇ ದೊಡ್ಡ ಆದಾಯ ಸಮಸ್ಯೆಗಳು ಇರುವುದಿಲ್ಲ. ನಿಮ್ಮ ಹಣದ ಮನೆಯ ಅಧಿಪತಿಯಾದ ಗುರುವು ಲಾಭದ ಮನೆಯ ಮೇಲೆ ದೃಷ್ಟಿ ಹಾಕುವುದರಿಂದ ಮೇ ಮಧ್ಯದವರೆಗೆ ನೀವು ಉತ್ತಮ ಆದಾಯವನ್ನು ಗಳಿಸಲು ಮಾತ್ರವಲ್ಲದೆ ಅದರಲ್ಲಿ ಗಮನಾರ್ಹ ಭಾಗವನ್ನು ಉಳಿಸಲು ಸಾಧ್ಯವಾಗುತ್ತದೆ. ಆದರೆ ಸಂಪತ್ತಿನ ಮನೆಯ ಅಧಿಪತಿ ಗುರು ಮೇ ಮಧ್ಯದ ನಂತರ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ ಉಳಿತಾಯ ಅಥವಾ ಗಳಿಸಿದ ಹಣದ ವಿಷಯದಲ್ಲಿ ಇದು ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ. ಆದಾಯದ ವಿಷಯದಲ್ಲಿ ವರ್ಷದ ಆರಂಭದಿಂದ ಮೇ ಮಧ್ಯದವರೆಗಿನ ಅವಧಿಯು ಅತ್ಯುತ್ತಮವಾಗಿದೆ ಎಂದು ಇದು ಸೂಚಿಸುತ್ತದೆ. ಆದ್ದರಿಂದ ಆದಾಯದ ದೃಷ್ಟಿಕೋನದಿಂದ ವರ್ಷದ ಕೊನೆಯ ಭಾಗವು ಸ್ವಲ್ಪ ದುರ್ಬಲವಾಗಿರುತ್ತದೆ. ಆದರೆ ಉಳಿತಾಯದ ದೃಷ್ಟಿಕೋನದಿಂದ ಅದು ಉತ್ತಮವಾಗಿರುತ್ತದೆ. ಲವ್ ಲೈಫ್. ವೃಶ್ಚಿಕ ರಾಶಿಯವರಿಗೆ 2025ರ ವರ್ಷವು ಪ್ರಣಯ ಸಂಬಂಧಗಳ ವಿಷಯದಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಫಲಿತಾಂಶಗಳನ್ನು ತರಬಹುದು.
ಐದನೇ ಮನೆಯಿಂದ ರಾಹುಕೇತುಗಳ ಪ್ರಭಾವವು ಮೇ ತಿಂಗಳ ನಂತರ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ತಪ್ಪು ತಿಳುವಳಿಕೆಯನ್ನು ಸರಿಪಡಿಸಲು ಸಾಧ್ಯವಿದೆ. ಪ್ರಣಯ ಸಂಬಂಧಗಳ ಕುರಿತು ನಿಮ್ಮ ದೃಷ್ಟಿಕೋನವು ಸುಧಾರಿಸುತ್ತದೆ ಮತ್ತು ಹೆಚ್ಚು ಪ್ರಾಮಾಣಿಕವಾಗುತ್ತದೆ. ಆದರೆ ಮಾರ್ಚ್ನಿಂದ ಪ್ರಾರಂಭವಾಗುವ ಶನಿಯು ಐದನೇ ಮನೆಯ ಮೂಲಕ ಸಾಗುತ್ತದೆ. ಇದು ಪ್ರಣಯ ಸಂಬಂಧಗಳಲ್ಲಿ ಆಸಕ್ತಿಯ ಕೊರತೆಗೆ ಕಾರಣವಾಗಬಹುದು.
ಆದರೆ, ಪ್ರಾಮಾಣಿಕವಾಗಿ ಪ್ರೀತಿಯಲ್ಲಿರುವವರು ಶನಿಯ ಪ್ರಭಾವದಿಂದ ಸಹ ಪ್ರಯೋಜನ ಪಡೆಯಬಹುದು.
ಅಂದರೆ, ನಿಮ್ಮ ಪ್ರೀತಿ ನಿಜವಾಗಿದ್ದರೆ, ನೀವು ಪರಸ್ಪರರ ಬಗ್ಗೆ ಪ್ರಾಮಾಣಿಕವಾಗಿ ಕಾಳಜಿವಹಿಸಿದರೆ ಮತ್ತು ಭವಿಷ್ಯದಲ್ಲಿ ನೀವು ಮದುವೆ ಆಗಲು ಬಯಸಿದರೆ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಆದರೆ ನಿಮ್ಮ ಪ್ರೀತಿ ಕೇವಲ ಟೈಂಪಾಸ್ ಆಗಿದ್ದರೆ, ನೀವು ಪ್ರೀತಿಸುತ್ತಿರುವಂತೆ ನಟಿಸುತ್ತಿದ್ದರೆ, ಈ ಶನಿ ಸಂಕ್ರಮಣವು ನಿಮ್ಮ ಸಂಬಂಧದಲ್ಲಿ ಬಿರುಕು ಉಂಟುಮಾಡಬಹುದು. ವರ್ಷದ ಮೊದಲಾರ್ಧದಲ್ಲಿ ಗುರುವಿನ ಸಾಗಣೆಯಿಂದ ನೀವು ಪ್ರಯೋಜನ ಪಡೆಯುತ್ತೀರಿ. ಈ ರೀತಿಯಾಗಿ ವರ್ಷದ ಮೊದಲ ಕೆಲವು ತಿಂಗಳುಗಳಲ್ಲಿ ನಿಮ್ಮ ಪ್ರೀತಿಯ ಜೀವನವನ್ನು ಉತ್ತಮವಾಗಿ ಆನಂದಿಸಲು ನಿಮಗೆ ಸಾಧ್ಯವಾಗುತ್ತದೆ. ವರ್ಷದ ದ್ವಿತೀಯಾರ್ಧವು ಮಿಶ್ರಣವಾಗಬಹುದು. ವೈವಾಹಿಕ ಜೀವನ. ನೀವು ಮದುವೆಯ ವಯಸ್ಸನ್ನು ತಲುಪಿದ ಮತ್ತು ಸಕ್ರಿಯವಾಗಿ ಮದುವೆಯನ್ನು ಬಯಸುತ್ತಿರುವ ವೃಶ್ಚಿಕ ರಾಶಿಯವರಾಗಿದ್ದರೆ, ಈ ನಿಟ್ಟಿನಲ್ಲಿ ವರ್ಷದ ಮೊದಲಾರ್ಧವು ನಿಮಗೆ ಸಾಕಷ್ಟು ಉಪಯೋಗವಾಗಬಹುದು. ಮೇ ಮಧ್ಯದವರೆಗಿನ ಅವಧಿಯು ಅತ್ಯುತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಐದನೇ ಮನೆಯ ಅಧಿಪತಿ ಗುರು ಏಳನೇ ಮನೆಯಲ್ಲಿರುತ್ತಾನೆ. ಇದು ಮದುವೆಯನ್ನು ಮಾಡಲು ಉತ್ತಮವಾದ ಸಮಯವಾಗಿರುತ್ತದೆ ಹಾಗೂ ಪ್ರೇಮ ವಿವಾಹವನ್ನು ಬಯಸುವ ನಿಜವಾದ ಪ್ರೇಮಿಗಳ ಆಸೆಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಗುರುವು ಪ್ರೇಮ ವಿವಾಹಕ್ಕೆ ಸಹಾಯ ಮಾಡುತ್ತಾನೆ. ಅಂತಹ ಸಂದರ್ಭದಲ್ಲಿ ವರ್ಷದ ಮೊದಲಾರ್ಧದಲ್ಲಿ ಮದುವೆಯ ತಯಾರಿ ವಿಧಾನವನ್ನು ಮಾಡಲು ಸಲಹೆ ನೀಡುತ್ತಾನೆ. ಗುರುವು ಎಂಟನೇ ಮನೆಯಲ್ಲಿ ಉಳಿಯುತ್ತಾನೆ, ಆದ್ದರಿಂದ ಕೆಲವು ವ್ಯತ್ಯಾಸಗಳು ಕಾಣಬಹುದು. ವರ್ಷದ ಮೊದಲಾರ್ಧದಲ್ಲಿ ನಿಮ್ಮ ವೈವಾಹಿಕ ಜೀವನವನ್ನು ನೀವು ಹೆಚ್ಚು ಆನಂದಿಸಲು ಸಾಧ್ಯವಾಗುತ್ತದೆ ಎಂದು ಅದು ಸೂಚಿಸುತ್ತದೆ. ಆದರೆ ವರ್ಷದ ಎರಡನೇ ಭಾಗವು ನಿಮ್ಮಿಂದ ಹೆಚ್ಚುವರಿ ಬುದ್ಧಿವಂತಿಕೆಯನ್ನು ಬಯಸುತ್ತದೆ. ಕುಟುಂಬ ಜೀವನ. ವೃಶ್ಚಿಕ ರಾಶಿಯವರಿಗೆ ಕುಟುಂಬದ ವಿಷಯಗಳು ವರ್ಷದ ಮೊದಲಾರ್ಧದಲ್ಲಿ ಹೆಚ್ಚು ಸುಗಮವಾಗಿ ಸಾಗಬಹುದು. ನಿಮ್ಮ ಎರಡನೇ ಮನೆಯ ಅಧಿಪತಿ ಗುರು ಮೇ ಮಧ್ಯದವರೆಗೆ ಅನುಕೂಲಕರ ಸ್ಥಾನದಲ್ಲಿರುತ್ತಾನೆ. ಇದು ಬಲವಾದ ಕುಟುಂಬ ಸಂಬಂಧಗಳ ನಿರ್ವಹಣೆಯನ್ನು ಬೆಂಬಲಿಸುತ್ತದೆ. ಎಂಟನೇ ಮನೆಗೆ ಗುರುವಿನ ಪ್ರವೇಶವು ಮೇ ಮಧ್ಯದ ನಂತರ ದುರ್ಬಲಗೊಳ್ಳಲು ಕಾರಣವಾಗುತ್ತದೆ. ಗುರು ಇನ್ನೂ ನಾಲ್ಕನೇ ಮತ್ತು ಎರಡನೇ ಮನೆಗಳನ್ನು ನೋಡುತ್ತಾನೆ. ಈ ಮಧ್ಯೆ ಎರಡನೇ ಮನೆಯು ಮಾರ್ಚ್ನಲ್ಲಿ ಪ್ರಾರಂಭವಾಗುವ ಶನಿಯ ಅಂಶಕ್ಕೆ ಬರಲಿದೆ. ಪರಿಣಾಮವಾಗಿ ಕೆಲವು ಕುಟುಂಬ ಸದಸ್ಯರಲ್ಲಿ ಅಸಮತೋಲನ ಮತ್ತು ಅಸಮಾಧಾನ ಇರಬಹುದು. ಭೂಮಿ, ಆಸ್ತಿ ಮತ್ತು ವಾಹನ. ವೃಶ್ಚಿಕ ರಾಶಿಯವರು, ನೀವು ಸ್ವಲ್ಪ ಸಮಯದವರೆಗೆ ಕಟ್ಟಡ ಅಥವಾ ಆಸ್ತಿಯನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಪ್ರಯತ್ನಿಸುತ್ತಿದ್ದರೆ ಹಾಗೂ ಆ ಪ್ರಯತ್ನದಲ್ಲಿ ವಿಫಲವಾಗುತ್ತಿದ್ದರೆ ಈ ವರ್ಷ ಈ ಕ್ಷೇತ್ರದಲ್ಲಿ ಅನುಕೂಲಕರ ಬೆಳವಣಿಗೆಗಳನ್ನು ತರಬಹುದು. ವಿಶೇಷವಾಗಿ ಮಾರ್ಚ್ ತಿಂಗಳ ನಂತರ ಇದು ಭೂಮಿ ಮತ್ತು ಕಟ್ಟಡಕ್ಕೆ ಸಂಬಂಧಿಸಿದ ವ್ಯವಹಾರಗಳನ್ನು ಚುರುಕುಗೊಳಿಸಲು ಸಹಾಯ ಮಾಡುತ್ತದೆ. ರಾಹುವಿನ ಪ್ರಭಾವವು ಮೇ ತಿಂಗಳಲ್ಲಿ ನಾಲ್ಕನೇ ಮನೆಗೆ ಚಲಿಸುತ್ತದೆ. ಇದರಿಂದ ಸಣ್ಣ ಅಡೆತಡೆಗಳು ಇನ್ನೂ ಸಂಭವಿಸಬಹುದು.
ಇದು ಭೂಮಿ, ಕಟ್ಟಡಗಳು, ಕಾರುಗಳು ಇತ್ಯಾದಿಗಳ ಸಮಸ್ಯೆಗಳಿಗೆ ಬಂದಾಗ ಈ ವರ್ಷ ಹಿಂದಿನ ವರ್ಷಗಳಿಗಿಂತ ಹೆಚ್ಚಿನ ಒಳ್ಳೆಯ ಫಲಿತಾಂಶಗಳನ್ನು ನೋಡಬಹುದು. ಕಾರು ಖರೀದಿಸಲು ಬಂದಾಗ ಏಪ್ರಿಲ್ನಿಂದ ಮೇ ಮಧ್ಯದ ಅವಧಿಯು ಸೂಕ್ತವಾಗಿರುತ್ತದೆ. ಸಮಸ್ಯೆ ಇರುವ ವಾಹನವನ್ನು ಅಥವಾ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಅನ್ನು ಖರೀದಿಸಬೇಕು ಎಂದುಕೊಂಡಿದ್ದರೆ ಸಂಪೂರ್ಣವಾಗಿ ಪರಿಶೀಲಿಸಿದ ನಂತರವೇ ಮುಂದುವರೆಯಿರಿ. ನೀವು ಈ ವರ್ಷ ಕಾರನ್ನು ಕೊಳ್ಳಬಹುದು. ಪರಿಹಾರಗಳು: ಪ್ರತಿ ಶನಿವಾರ ಶುದ್ಧ ಹರಿಯುವ ನೀರಿಗೆ 4 ತೆಂಗಿನಕಾಯಿಗಳನ್ನು ಹಾಕಿ. ಸ್ನೇಹಿತರ ನಡುವೆ ಉಪ್ಪಿನ ಅಂಶವಿರುವ ತಿಂಡಿಗಳನ್ನು ಹಂಚಿ. ಉದಾಹರಣೆಗೆ ಸಾಲ್ಟಿ ಬಿಸ್ಕಟ್, ಪೊಟೇಟೊ ಚಿಪ್ಸ್ ಇತ್ಯಾದಿ. ನಿಮ್ಮ ದೇಹದ ಮೇಲೆ ಬೆಳ್ಳಿಯ ವಸ್ತುವನ್ನು ಧರಿಸಿಕೊಳ್ಳಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.